Lokayukta ನಡೆಸ್ತಾ ಇದೆ, ಸೈಮಿಲ್ಟೇನಿಯಸ್ ಆಗಿ ಇ ಡಿನೂ ನಡೆಸ್ತಾ ಇದ್ದಾರೆ. The terms of reference as per fourteen sites is concerned is different. The three hundred sites fifty fifty is different. ಇವರು ಮಿಸ್ಲೀಡಿಂಗ್ ಏನಿದೆ, ಈ ಮುನ್ನೂರು ಸೈಟ್ಗಳು ಇವರೇ ಅದೇನೋ ಮಾಡೋದು ಅನ್ನೋ ಥರದಲ್ಲಿ ತಪ್ಪಾಗಿ ಅರ್ಥೈಸಿ ಅದನ್ನು ಪೊಲಿಟಿಕಲ್ಲಾಗಿ ಮೋಟಿವೇಶನ್ ಇಟ್ಕೊಂಡು ಕಾನ್ಸ್ಪಿರಸಿ ಮಾಡಿ Siddaramaiah ರ ವ್ಯಕ್ತಿತ್ವಕ್ಕೆ ಮಸಿ ಬಳಿತಕ್ಕಂಥ ಒಂದು ಪಿತೂರಿ ಇದು. ಡೇ ಒನ್ನಿಂದ ಹೇಳ್ತಾ ಇದ್ವಿ ನಾವು. ಇಲ್ಲಿ ಏನು ಸಿಕ್ಕಲೇ ಇಲ್ಲ. ಹದಿನಾಲ್ಕು ಸೈಟು ಏನು ಪರ್ಯಾಯವಾಗಿ ನಾಲ್ಕು ಎಕರೆ ಜಮೀನು ಕಳ್ಕೊಂಡಿದ್ದಕ್ಕೆ ಪಾರ್ವತಮ್ಮ ಅವ್ರಿಗೆ ಕೊಟ್ಟಿದ್ದಾರೆ. ಅದರ ಅದರಲ್ಲಿ ಏನು ಸಿಕ್ಕಲೇ ಇಲ್ಲ. ಸೊ ಏನು ಸಿಕ್ಕದೇ ಇದ್ದಾಗ ಇದನ್ನು ಇಲ್ಲಿಗೆ ಅಟ್ಯಾಚ್ ಮಾಡೋಕ್ಕೆ ನೋಡಿ, ಇದು it is nowhere connected with this issue.
ಮತ್ತೆ ಇ ಡಿ ಅವ್ರು ಏನು ಹೇಳ್ತಾರೆ ಫಿಫ್ಟಿ ಫಿಫ್ಟಿ.
ಸರ್ಕಾರದಲ್ಲಿರುವಂಥ ಅಟಾರ್ನಿ ಜನರಲ್ ಇರ್ಬೋದು, ಇವರು ಇವರು ಏನು ಲೀಗಲ್ ಟೀಮ್ ಇದೆ, ಇವರು ಯಾರೂ ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ, this is not related to fourteen cases ಅಂತ. Why is that legal department is sitting so silently watching all these things? ಯಾಕಂದ್ರೆ ಯಾರಾದ್ರೂ ಒಬ್ಬರು ಬಂದು ನಿಮ್ಮಿಂದ ಕ್ಲಾರಿಫೈ ಮಾಡಿಲ್ಲ ಸರ್ಕಾರದಿಂದ.
See, our legal team,
ಈ E D ಕೊಟ್ಟಿರೋದು ತಪ್ಪು ಅಂತಲೂ ಯಾರು ಹೇಳಿಲ್ಲ.
league legal legal team ಎಲ್ಲವನ್ನ ಪರಿಶೀಲನೆ ಮಾಡ್ತಾ ಇದೆ.
ಸರ್ಕಾರ ಹಿಂಗೆ ಮೌನವಾಗಿ ವಹಿಸಿದ್ರೆ ನಿಮ್ಮ ಕಾನೂನು ಇಲಾಖೆ
ನಮ್ಮ ಲೀಗಲ್ ಟೀಮ್ ಎಲ್ಲ ಪರಿಶೀಲನೆ ಮಾಡ್ತಾ ಇದೆ. ಈ ಥರದ ಮಿಸ್ಲೀಡಿಂಗ್ ಸ್ಟೇಟ್ಮೆಂಟ್ಗಳು it is not a healthy practice in the democracy. Things which is not related to chief minister mislead ಮಾಡೋದು ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರ್ತಕ್ಕಂಥ, ಸರ್ಕಾರದ ಇಮೇಜಿಗೆ ಮಸಿ ಬಳಿಯುವಂಥ ಒಂದು misleading statement.
ಸತ್ಯಕ್ಕೆ ದೂರವಾದ್ರೆ ಲೀಗಲ್ ಮೂವ್ ಮಾಡ್ತೀರಾ ಸರ್ ಇಡಿ ಮೇಲೆ? ಒಂದು ಸರ್ಕಾರ, ಒಬ್ಬ ವ್ಯಕ್ತಿಯ ಹರಣ ಆಗ್ತಾ ಇದೆ.
All these issues will be tackled legally. Thank you.